ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ ಆಸ್ಟ್ರೋತ್ರಿಕಾಗೆ ಸ್ವಾಗತ. ಇಂದು ನಾವು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ತಡವಾಗಿ ಮದುವೆಯಾಗುವ ನಾಲ್ಕು ರಾಶಿಗಳ ಬಗ್ಗೆ ಮಾತಾಡೋಣ. ಈ ವಿಡಿಯೋದಲ್ಲಿ ಯಾವ ರಾಶಿಗಳು ಯಾಕೆ ತಡವಾಗಿ ಮದುವೆಯಾಗುತ್ತಾರೆ ಅಂತ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಪ್ರತಿಯೊಬ್ಬರಿಗೂ ಮದುವೆ ಬಹಳ ಮುಖ್ಯ. ಆದರೆ ಅದು ಯಾವಾಗ ಆಗುತ್ತದೆ ಅಂತ ಯಾರಿಗೂ ಗೊತ್ತಿಲ್ಲ. ಕೆಲವರು ಇಪ್ಪತ್ತರ ವಯಸ್ಸಿನಲ್ಲೇ ಮದುವೆಯಾಗ್ತಾರೆ. ಆದರೆ ಕೆಲವರು ತುಂಬಾ ತಡವಾಗಿ. ಸಾಮಾಜಿಕ ಒತ್ತಡ ಇದ್ದರೂ ಆತುರಪಡುವುದಿಲ್ಲ. ಜ್ಯೋತಿಷ್ಯದ ಪ್ರಕಾರ ನಾಲ್ಕು ರಾಶಿಗಳು ತಡವಾಗಿ ದಾಂಪತ್ಯ ಜೀವನಕ್ಕೆ ಕಾಲಿಡುತ್ತವೆ. ಯಾವುವು ಅಂತ ನೋಡೋಣ. ಮೊದಲನೆಯದು ಮಕರ ರಾಶಿ. ಶನಿಗ್ರಹ ಮಕರ ರಾಶಿಯನ್ನು ಆಳುತ್ತದೆ. ಶನಿ ಕರ್ಮಕ್ಕೆ ತಕ್ಕ ಫಲ ಕೊಡುವ ದೇವರು. ಮಕರ ರಾಶಿಯವರು ಶಿಸ್ತಿನ ಸಿಪಾಯಿಗಳು. ಯಾವುದನ್ನು ಬೇಗ ಸ್ವೀಕರಿಸುವುದಿಲ್ಲ. ಜೀವನದ ವಿಷಯಗಳನ್ನು ಆಳವಾಗಿ ಯೋಚಿಸುತ್ತಾರೆ. ಮದುವೆಯಲ್ಲೂ ಹೆಚ್ಚು ಸಮಯ ತೆಗೆದುಕೊಂಡು ಸಂಗಾತಿ ಆಯ್ಕೆ ಮಾಡಿಕೊಳ್ಳುತ್ತಾರೆ. ಸಂಬಂಧ ಭದ್ರವಾಗಿರಬೇಕು ಅಂತ ಯೋಚಿಸುತ್ತಾರೆ. ಉತ್ತಮ ಉದ್ಯೋಗ, ಹಣ ಉಳಿತಾಯಕ್ಕೆ ಗಮನ ಕೊಡುತ್ತಾರೆ. ಯೌವನವನ್ನು ವೃತ್ತಿಜೀವನಕ್ಕೆ ಕೇಂದ್ರೀಕರಿಸುತ್ತಾರೆ. ಹೀಗಾಗಿ ಮದುವೆಗೆ ಬಹಳ ಸಮಯ ತೆಗೆದುಕೊಳ್ಳುತ್ತಾರೆ. ಎರಡನೆಯದು ಕುಂಭರಾಶಿ. ಕುಂಭರಾಶಿಯವರು ಉತ್ತಮ ಜೀವನ ಸಂಗಾತಿಗಳು. ಜೀವನದುದ್ದಕ್ಕೂ ನಿಷ್ಠರಾಗಿರುತ್ತಾರೆ. ಆದರೆ ಮದುವೆಗೆ ಬಹಳ ಸಮಯ ತೆಗೆದುಕೊಳ್ಳುತ್ತಾರೆ. ಸ್ವಾತಂತ್ರ್ಯಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೊಡುತ್ತಾರೆ. ಮದುವೆ ಸ್ವಾತಂತ್ರ್ಯ ಕಸಿದುಕೊಳ್ಳುತ್ತದೆ ಅಂತ ಭಾವಿಸುತ್ತಾರೆ. ಶನಿ ಗ್ರಹದಿಂದ ಆಳಲ್ಪಡುವ ಕಾರಣ ಶಿಸ್ತು, ಜವಾಬ್ದಾರಿ ಹೆಚ್ಚು. ಸಂಗಾತಿಯನ್ನು ಚೆನ್ನಾಗಿ ತಿಳಿದುಕೊಳ್ಳಲು ಬಯಸುತ್ತಾರೆ. ಪ್ರೀತಿ ಬಲಪಡಿಸಲು ಇಚ್ಛಿಸುತ್ತಾರೆ. ಇದು ಮದುವೆಯನ್ನು ತಡವಾಗಿಸುತ್ತದೆ. ಮೂರನೆಯದು ಕನ್ಯಾ ರಾಶಿ. ಕನ್ಯಾರಾಶಿಯವರು ಎಲ್ಲದರಲ್ಲೂ ಪರಿಪೂರ್ಣತೆ ಬಯಸುತ್ತಾರೆ. ಕೆಲಸ, ಕುಟುಂಬ ಎಲ್ಲವೂ ಪರ್ಫೆಕ್ಟ್ ಆಗಿರಬೇಕು. ನೂರು ಬಾರಿ ಯೋಚಿಸಿ ನಿರ್ಧಾರ ತೆಗೆದುಕೊಳ್ಳುತ್ತಾರೆ. ಸಂಗಾತಿ ಆಯ್ಕೆಯಲ್ಲೂ ಹೆಚ್ಚು ನಿರೀಕ್ಷೆ ಇಟ್ಟಿರುತ್ತಾರೆ. ಎಲ್ಲ ಕೋನಗಳನ್ನು ಪರಿಗಣಿಸುತ್ತಾರೆ. ತೃಪ್ತಿ ಬರುವವರೆಗೂ ಕಾಯುತ್ತಾರೆ. ಮಾತುಗಳು ಪವಿತ್ರ, ಶುದ್ಧವಾಗಿರಬೇಕು ಅಂತ ಬಯಸುತ್ತಾರೆ. ಮದುವೆ ಸಿದ್ಧತೆಗೆ ಬಹಳ ಸಮಯ ತೆಗೆದುಕೊಳ್ಳುತ್ತಾರೆ. ಹೀಗಾಗಿ ತಡವಾಗಿ ಮದುವೆಯಾಗುತ್ತಾರೆ. ನಾಲ್ಕನೆಯದು ಧನುರಾಶಿ. ಧನುರಾಶಿಯವರು ಸ್ವಾತಂತ್ರ್ಯವನ್ನು ಹೆಚ್ಚು ಗೌರವಿಸುತ್ತಾರೆ. ಮದುವೆ ಹೆಚ್ಚು ಮುಖ್ಯ ಅನಿಸುವುದಿಲ್ಲ. ಸ್ವಾತಂತ್ರ್ಯಕ್ಕೆ ಧಕ್ಕೆ ಬರದು ಅಂತ ಖಚಿತವಾಗುವವರೆಗೂ ಕಾಯುತ್ತಾರೆ. ಮದುವೆಗೆ ತ್ಯಾಗಬೇಕು ಅಂತ ಗೊತ್ತು. ಸೂಕ್ತ ಸಂಗಾತಿ ಸಿಗುವವರೆಗೂ ಕಾಯುತ್ತಾರೆ. ಸಾಹಸ, ಬೆಳವಣಿಗೆಯಲ್ಲಿ ಆಸಕ್ತಿ ಇರುವ ಸಂಗಾತಿಯನ್ನು ಹುಡುಕುತ್ತಾರೆ. ಬೇಗ ಮದುವೆಯಾಗಲು ಆತುರಪಡುವುದಿಲ್ಲ. ಹೀಗೆ ಮಕರ, ಕುಂಭ, ಕನ್ಯಾ, ಧನು ರಾಶಿಗಳು ತಡವಾಗಿ ಮದುವೆಯಾಗುವ ಸಾಧ್ಯತೆ ಹೆಚ್ಚು. ನಿಮ್ಮ ರಾಶಿ ಇದರಲ್ಲಿ ಇದೆಯಾ? ಕಾಮೆಂಟ್ನಲ್ಲಿ ಹೇಳಿ. ಈ ವಿಡಿಯೋ ಇಷ್ಟವಾದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.